ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜೊತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತೋ ಸ್ಪಾಟ್ ಅಲ್ಲಂತೂ ಅಲ್ಲೆಲ್ಲ ಸುಮಾರು ಜನ ನಿಂತಾರೆ, ಮೆಟ್ಲು ಮೇಲ್ಗಡೆ ನಿಂತಿರ್ತಾರೆ. ನೀವೇನಾರು ಅಪ್ಪಿ ತಪ್ಪಿ ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿ ಅಂತ ಹೇಳಿದ್ರೆ ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋಗಿ ಅಂತ ಯಾರು ಹೇಳಲ್ಲ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಆ ಕಡೆ ಬನ್ನಿ, ಮೇಲೆ ಇದೆ ಬನ್ನಿ ಅಂದ್ಬಿಟ್ಟು ನಿಮ್ಗೆ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಕೆಲವ್ರು ಹೇಳ್ತಾರೆ, ಕೆಲವ್ರು ಹೇಳಲ್ಲ. ಹಾಗಾಗಿ ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ ಶಾಪ್ ಬರಲ್ಲ. ಆ ಮೆಟ್ಲತ್ತೆ ಸ್ವಲ್ಪ ಮುಂದೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ ಶಾಪು ಬೋರ್ಡ್ ಹಾಕಿರ್ತೀವಿ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೂ ಕನ್ಫ್ಯೂಷನ್ ಆಯ್ತಾ? ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ನಿಮ್ಮನ್ನು ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿಗೂ ಎಲ್ಲ ವಿಧದ ಸಾರಿ ಸಿಕ್ಕುತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ, ಜೊತೆಗೆ blouse stitching, aari works, gown stitching, dress stitching ಇದು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ನೋಡಿ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡಿದ್ರೆ ನಾನು ನಿಮಗೆ ತೋರಿಸ್ತೀನಿ ಒಂದು ಫೈವ್ ತೌಸಂಡ್ ಇಂದ ಸೆವೆನ್ ತೌಸಂಡ್ ರುಪೀಸ್ ವರೆಗೂ, ಸಾರಿ ತ್ರೀ ತೌಸಂಡ್ ಇಂದ ಸೆವೆನ್ ತೌಸಂಡ್ ರುಪೀಸ್ ವರೆಗೂ ಬರ್ತಕ್ಕಂಥ ವೆರೈಟೀಸ್ ಇವತ್ತು ನೋಡಿ ತೋರಿಸ್ತೀವಿ. ಬನ್ನಿ ನೋಡಿ.
ಓಕೆ sir.
Madam ನೋಡಿ, ಈಗ ನಾನು ನಿಮ್ಗೆ ಫಸ್ಟ್ ಗೆ ಬ್ಲೌಸ್ ವರ್ಕ್ ನೇ ತೋರಿಸ್ಕೊಡ್ತೀನಿ.
ಎಸ್.
ಇದು ಜಸ್ಟ್ ಶಾಂಪಲ್ಗೋಸ್ಕರ ನೋಡಿ, ಈ ತರ work ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ.
So friends ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂತಹ ಆರಿ ವರ್ಕ್ ಮಾಡಿರುವಂತಹ ಬ್ಲೌಸ್ ಗಳಾಗಿರ್ತವೆ. ತುಂಬಾನೇ ಬ್ಯೂಟಿಫುಲ್ ಬ್ರೈಡಲ್ ವರ್ಕ್ಸ್ ಎಲ್ಲ ಬಂದ್ಬಿಟ್ಟು ಇವ್ರು ನಿಮಗೆ ಮಾಡ್ಕೊಡ್ತಾರೆ. ಸೊ ಈ ಏನಿದೆ ಈ ಬೀಡ್ಸ್ ಎಲ್ಲ ಕೂಡ ಅಷ್ಟೇ ನಿಮ್ಗೆ ಕಲರ್ ಫೇಡ್ ಆಗಲ್ಲ, ಸೂಪರ್ ಕ್ವಾಲಿಟಿ ಆಗಿರುತ್ತೆ. ಸೊ ನಿಮಗೆ ಏನಾದ್ರೂ ಈ ತರ ಆರಿ work, gown stitching, blouse stitching ಎಲ್ಲ ಮಾಡಿಸ್ಕೊಬೇಕು ಅಂದ್ರೆ ನೀವು ಕೂಡ ಸ್ಟೋರ್ ವಿಸಿಟ್ ಮಾಡಿ ಮಾಡಿಸ್ಕೊಬಹುದು. ಸೊ ವಿಡಿಯೋನ ತೋರ್ ಸಾರಿ ಸೀರೆಗಳನ್ನ ತೋರಿಸಿ ಸರ್.
Yes madam. ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತೇನೆ ಒಂದು ತ್ರೀ ತೌಸಂಡ್ ರುಪೀಸ್ ರೇಂಜ್ ಅಲ್ಲಿ ಒಂದು silver tissue saree, beautiful saree, ಸಖತ್ತಾಗಿದೆ ಮೇಡಮ್.
ಹ್ಮ್ silver tissue.
ಕ್ವಾಲಿಟಿ ಅಂತೂ ತುಂಬಾನೇ ವೆರೈಟಿ ಆಗಿದೆ, ಕ್ಲಾಸ್ ಆಗಿದೆ. ಕಲರ್ಸ್ ಅಂತೂ ಸಖತ್ತ ಬರುತ್ತೆ, ಒಂದಕ್ಕಿಂತ ಸೂಪರ್ ಕಲರ್ಸ್ಗಳು ನೋಡಿ.
ಹ್ಮ್
ಎಲ್ಲ ಲೇಟೆಸ್ಟ್ ಕಲರ್ಸ್ಗಳು, ಎಲ್ಲ ಪೇಸ್ಟಲ್ ಕಲರ್ಸ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬೆಲೆ ಬಂದು ನಿಮ್ಗೆ ಮೂರ್ ಸಾವಿರ ರೂಪಾಯಿ ಆಗಿರುತ್ತೆ.
ಹ್ಮ್
ತ್ರೀ ತೌಸಂಡ್ ರುಪೀಸ್ ರೇಂಜ್ ಅಲ್ಲಿ ಒಂದು ಎಕ್ಸಲೆಂಟ್ ಸಾರಿ ನೋಡಿ, ಕಂಪ್ಲೀಟ್ ಲೇಟೆಸ್ಟ್
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತ್ರೀ ತೌಸಂಡ್ ರೇಂಜ್ ಅಲ್ಲಿ ಸೂಪರ್ ಆಗಿರುವಂತಹ ಸೀರೆಗಳು. ಇದು ಯಾರಿಗಾದ್ರು ಬೇಕು ಅಂದ್ರೆ ಬೇಗ ಬೇಗ ಬಂದು ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ನನಗೆ ಪರ್ಸನಲ್ ಆಗಿ ಈ ಸೀರೆಗಳೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಸೊ ಈ ಸತಿ ಇದಲ್ಲದೆ ಇವ್ರ ಹತ್ರ ಬಂದ್ಬಿಟ್ಟು ಆಫರ್ ಕೂಡ ನಡೀತಾ ಇದೆ ಸರ್. ಆಫರ್ ಬಗ್ಗೆ ಹೇಳಿ ಸರ್.
ಮೇಡಮ್. ನಮ್ಮಲ್ಲಿ ನಿಮಗೆ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕಾಮನ್ ಸಿಗುತ್ತೆ. ಮಿಸ್ ಮ್ಯಾಚ್ ಮಾಡಿ ನಾನ್ನೂರ ಐವತ್ತು ರೂಪಾಯಿಂದ ನಿಮಗೆ ಅರವತ್ತು ಸಾವಿರ ರೂಪಾಯಿ ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ ಟೆನ್ ಪೀಸ್ ತಗೊಂಡ್ರೆ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಕ್ಕತ್ತೆ.
ಹ್ಮ್
ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಒಂದ್ saree thousand five hundred rupees worth gift, ಜೊತೆಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತೀನಿ.
Okay, super. So friends, ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Yes sir.
Madam ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ three thousand four hundred rupees ಅಲ್ಲಿ ಒಂದು ಬ್ಯೂಟಿಫುಲ್ ಐಟಮ್.
Yes, super.
ಮೂರ್ ಸಾವಿರದ ನಾನ್ನೂರು ರೂಪಾಯಿ ಸಖತ್ತಾಗಿದೆ ಸರ್. ಈ ವೆರೈಟಿ ಅಬ್ಸರ್ವ್ ಮಾಡಿ ಮೇಡಮ್, ಬೆಂಟೆಕ್ಸ್ ಬಾರ್ಡರ್ದು ಸಖತ್ತಾಗಿದೆ. ಕಲರ್ ಆಗ್ಲಿ, ಕಾಂಬಿನೇಷನ್ಸ್ ಆಗ್ಲಿ, ಡಿಸೈನ್ಸ್ ಆಗ್ಲಿ, ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ.
ಹ್ಮ್
ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ.
ಅಫೋರ್ಡಬಲ್ ಪ್ರೈಸ್, ಹೌದು.
ಪ್ರೈಸ್ ಕೂಡ three thousand four hundred rupees. ಆ ಕಲರ್ ಕಾಂಬಿನೇಷನ್ ಎಲ್ಲ ಪ್ಯೂರ್ಗೆ ತಲೆ ಮೇಲೆ ಹೊಡೆದಂಗಿದೆ ಐಟಮ್, ಅಷ್ಟು ಚೆನ್ನಾಗಿದೆ ಐಟಮ್ಗಳು ನೋಡಿ. ಎಲ್ಲ ಮಸ್ತ್ ಐಟಮ್ಸ್. ಇದು ಬಂದು ನಿಮಗೆ ಮೂರ್ ಸಾವಿರದ ನಾನ್ನೂರು ರೂಪಾಯಿ ಆಗಿರುತ್ತೆ ನೋಡಿ. ಆ ಡಿಸೈನ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಡಿಸೈನ್ ಕೂಡ ಹೇಗಿದೆ ಅಂತಂದ್ರೆ ನೋಡಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ವೆರೈಟೀಸ್. ಬೆಲೆ ಬಂದು three thousand four hundred rupees.
Super. So friends ಕೇಳಿದ್ರಲ್ಲ, ತ್ರೀ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಈ ಸ್ಯಾರೀಸ್ಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಿಮಗೆ ತೋರಿಸಿದ್ರೆ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಒಂದು beautiful item with fifty fifty ರೇಷ್ಮೆ.
ಫಿಫ್ಟಿ ಫಿಫ್ಟಿ ರೇಷ್ಮೆ, ಸೂಪರು.
ಫಿಫ್ಟಿ ಫಿಫ್ಟಿ ರೇಷ್ಮೆ ಸಖತ್ತಾಗಿದೆ ಮೇಡಮ್ ಕ್ವಾಲಿಟಿ ಅಂತ ಇದು.
ಹ್ಮ್ ಹ್ಮ್ ಹ್ಮ್
ಡಿಸೈನ್ಸ್ ಅಂತ ರೌಂಡ್ ಬುಟ್ಟ ಮುಂಚೆ ಬರ್ತಾ ಇತ್ತು, ಈಗ ಮತ್ತೆ ಇದು ಟ್ರೆಂಡ್ ಆಗಿ ಬರ್ತಾ ಇದೆ ರೌಂಡ್ ಬುಟ್ಟ.
ಹ್ಮ್ ಓಕೆ
ಇದರಲ್ಲಿ ಕಲರ್ಸು ಡಿಸೈನ್ಸ್ ಅಂತೂ ಸಾಕಷ್ಟು ಡಿಸೈನ್ಸ್ ಬರುತ್ತೆ, ಸಾಕಷ್ಟು ಕಲರ್ಸ್ ಕೂಡ ಬರುತ್ತೆ ನಿಮಗೆ.
ಬರುತ್ತಾ?
ಇಲ್ಲ ಎಲ್ಲ ಒಂದೊಂದು ಡಿಸೈನು ಒಂದೊಂದು ತರ ಮೇಡಮ್ ಇದು ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳ, ಕಂಪ್ಲೀಟ್ ಲೇಟೆಸ್ಟ್ ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ಎಲ್ಲ ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ, ಲುಕ್ ಆಲ್ಸೋ ನೈಸ್. ಎಲ್ಲ ಹೊಸ ಹೊಸ ಕಲರ್ಸ್ಗಳ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best collections ಇದು. ಅಸಮ್ ಡಿಸೈನ್ಸ್, ವೆರೈಟೀಸ್ ಜಾಸ್ತಿ ಇದೆ. ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ sir?
Three thousand eight hundred rupees madam.
ಮೂರ್ ಸಾವಿರದ ಎಂಟುನೂರು ರೂಪಾಯಿ ಇದ್ರ ಮೇಲೆ ಆಗಿರುತ್ತೆ. ಸಚ್ ವರ್ತಿ ಸ್ಯಾರೀಸ್ ಇದು. ಬೇಕಾ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಸರ್ ನೀವು
ಹಾ ಸರ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರ್ಸಿದೀನಿ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ grand sari, reception wearable grand sari ಇದು.
ಹಾ okay
ನಾಲ್ಕರಿಂದ ಐದು ಸಾವಿರ ರೂಪಾಯಿ ಬರುತ್ತೆ madam.
Okay
Four thousand to five thousand rupees.
ಹಾ
ಒಂದೊಂದು ಸಾರಿನೂ ಬ್ಯೂಟಿಫುಲ್ ಬರುತ್ತೆ. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಅಟ್ಯಾಚ್ಡ್ ಕಾಂಟ್ರಾಸ್ಟ್.
ಹ್ಮ್
ಕಲರ್ಸ್ ಅಂತೂ ಟಾಪ್ ನಾಚ್ ಕಲರ್ಸ್ ನೋಡಿ. ಎಲ್ಲ ಲೈಟ್ ಕಲರ್ಸು, ಡಾರ್ಕ್ ಕಲರ್ಸು, ತುಂಬಾನೇ ವೆರೈಟಿಯಾಗಿ ಕಲರ್ಸ್ಗಳು ಬರುತ್ತೆ ಇದ್ರಲ್ಲಿ.
ಹ್ಮ್ ಹ್ಮ್
ಇದ್ರ ಬೆಲೆ ಬಂದು ನಿಮಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ನೋಡಿ.
ನಾಲ್ಕರಿಂದ ಐದು ಸಾವಿರ
ನಾಲ್ಕರಿಂದ ಐದು ಸಾವಿರ. ಕಲರ್ಸ್ಗಳಂತೂ ಸೂಪರ್ ಆಗಿದೆ ನೋಡಿ.
ಹ್ಮ್
ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ನೋಡಿ. ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ಮೇಡಮ್ ಕಲರ್ಸ್ಗಳು ನೋಡಿ. ಎಲ್ಲ ನ್ಯೂ ಶೇಡ್ಸ್, ಕಂಪ್ಲೀಟ್ ಲೇಟೆಸ್ಟ್ ಆಗಿದೆ, ವೆರೈಟಿ ಆಗಿದೆ. ತುಂಬಾ ಗ್ರ್ಯಾಂಡ್ ಆಗಿರೋದ್ರಿಂದ ಸಾರಿ ಇದು ನೀವು ಆರಾಮಾಗಿ ರಿಸೆಪ್ಷನ್ ಕೂಡ ಉಡ್ಬೋದು. ಇದು ಸಾರಿ ರಿಸೆಪ್ಷನ್ ಕೊಟ್ಟರು ಕೂಡ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ, ಅಷ್ಟು ಚೆನ್ನಾಗಿದೆ.
ಉಡ್ಬೋದು, ಕರೆಕ್ಟ್. ಗ್ರ್ಯಾಂಡ್ ಆಗಿ ಕಾಣುತ್ತೆ.
ಯಾಕಂದ್ರೆ ಕೆಲವರೆಲ್ಲ ನಾವು ಫಿಫ್ಟೀನ್ ಸಿಕ್ಸ್ಟೀನ್ ತೌಸಂಡ್ ರುಪೀಸ್ ಅಲ್ಲಿ ರಿಸೆಪ್ಷನ್ ಉಡ್ಲಿಕ್ಕೆ ಆಗಲ್ಲ, ಆ ಥರದವ್ರು ಆರಾಮಾಗಿ ತಗೊಳ್ಳಿ ಉಡಿ, ತುಂಬಾನೇ ಗ್ರ್ಯಾಂಡ್ ಆಗಿದೆ ಸಾರಿ.
ಎಸ್, ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ರಿಸೆಪ್ಷನ್ಗೆ the best collections ಆಗಿರುತ್ತೆ.
ಎಸ್ ಮೇಡಮ್ ನೋಡಿ, ಈಗ ನಾನು ನೆಕ್ಸ್ಟ್ ನಿಮಗೆ ಕೊಡ್ತಾ ಇದೀನಿ ಒಂದು bridal grand saree fifty fifty ರೇಷ್ಮೆನಲ್ಲಿ ಇದು.
ಓಕೆ.
ಇದು ಫಿಫ್ಟಿ ಪರ್ಸೆಂಟ್ ರೇಷ್ಮೆ, ಫಿಫ್ಟಿ ಪರ್ಸೆಂಟ್ ಮಿಕ್ಸ್ ಬರುತ್ತೆ.
ಹ್ಮ್
ಇದು ಬಂದು ಪ್ಯೂರ್ ಅಂತಲೇ ಮಾರ್ಬೋದು, ಅಷ್ಟು ಚೆನ್ನಾಗಿದೆ ವೆರೈಟಿ.
ಹ್ಮ್
ಬಟ್ ನಾ ಇರೋ ರಿಯಾಲಿಟಿ ಹೇಳಿನೇ ಕೊಡ್ತಾ ಇದೀನಿ. ಸಖತ್ ಸಾರಿ ಗ್ರ್ಯಾಂಡ್ ಆಗಿದೆ. ಇದು ನಿಮ್ಗೆ ಐದೂವರೆಯಿಂದ ಸ್ಟಾರ್ಟ್ ಆಗುತ್ತೆ, ಒಂದ್ ಸೆವೆನ್ ಫೈವ್ಗೆ ಎಂಡ್ ಆಗುತ್ತೆ. ಐದೂವರೆಯಿಂದ ಏಳುವರೆ ಸಾವಿರ ರೂಪಾಯಿ ಒಳಗಡೆ ಬರುತ್ತೆ.
ಓಕೆ.
ಸಾರೀಸ್ ಅಂತೂ ಒಂದಕ್ಕಿಂತ ಒಂದು ಟಾಪ್ ನಾಚ್ ಆಗಿದೆ ಮೇಡಮ್ ಕಲರ್ಸ್ಗಳು. ಇದ್ರಲ್ಲಿ ಬೇರೆ
ಅದೇ ನೀವು ಹೇಳ್ದಂಗೆ ಪ್ಯೂರ್ ತರಾನೇ ಇದೆ ಅಲ್ಲ?
ಹೌದು, ಪ್ಯೂರ್ ಅಂತಲೇ ಹೇಳ್ಬಿಟ್ಟು ಮಾರ್ಬೋದು, ಬಟ್ ನಾನು ಆ ಕೆಲಸ ಮಾಡಲ್ಲ.
ಹ್ಮ್
ಇದು ಫಿಫ್ಟಿ ಫಿಫ್ಟಿ ರೇಷ್ಮೆ ಇರೋದನ್ನ ಹೇಳಿನೇ ಮಾರೋಣ. ನೋಡಿ, ಟಿಶ್ಯೂ ಸೀರೆಗಳಂತೂ ಸೇಮ್ ಪ್ಯೂರ್ ಏನ್ ಬರುತ್ತೆ ಅದೇ ತರನೇ ಇದೆ ಇದು.
ಓಕೆ.
ಇದ್ರ ಬೆಲೆ ಬಂದು ನಿಮಗೆ ಐದೂವರೆಯಿಂದ ಏಳುವರೆ ಸಾವಿರ ರೂಪಾಯಿ ಒಳಗಡೆ ಬರುತ್ತೆ. ಆ ಡಿಸೈನ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಡಿಸೈನು ಕೂಡ ಯಾವ ತರ ಇದೆ ಅಂತ.
ಲೈಲಾಕ್ ಕಲರ್.
ಕರೆಕ್ಟ್ ಕೊಟ್ರೆ ಒಳ್ಳೆ ಸಾರಿನೇ ಕೊಡ್ಬೇಕು ಅಂದ್ಬಿಟ್ಟು ಈ ಸಲ ನಾನು ನಿಮ್ಗೆ ಡಿಫ್ರೆಂಟ್ ಆಗಿರೋ ವೆರೈಟಿಗಳನ್ನ ತಂದ್ಬಿಟ್ಟಿದ್ದೀನಿ.
ಹ್ಮ್
ಒಂಚೂರು ದಾರಗಳನ್ನೆಲ್ಲ ಓಪನ್ ಮಾಡಿ ಬಾರಪ್ಪ ಇಲ್ಲ ರಜಾ. ನೋಡಿ, ಎಲ್ಲ ಸಖತ್ತಾಗಿದೆ ಸಾರೀಸ್. ಒಂದೊಂದಾಗಿ ಓಪನ್ ಮಾಡ್ತಾವ. ಓಪನ್ ಮಾಡ್ದೇ ಕಸ್ಟಮರ್ಸ್ಗಳಿಗೆ ರೀಚ್ ಆಗೋದು. ನೋಡಿ, ಸಖತ್ತಾಗಿದೆ ಮೇಡಮ್. ಈ ಸೆಲೆಕ್ಷನ್ ನೋಡ್ತಿದ್ರೆ ತಗೋಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ವೆರೈಟಿ. ನೋಡಿ, class varieties, colour designs latest ಆಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ ಫೈವ್ ಅಂಡ್ ಹಾಫ್ ಇಂದ seven thousand rupees range madam.
ಹಾಂ,
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಹೊಸ ಹೊಸ ಕಲರ್ಸ್ಗಳು.
ಎಸ್, ಸೂಪರ್ ಆಗಿದೆ ಸರ್.
ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಮೂರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ seven thousand five hundred rupees ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸಿ, ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸು ಡಿಸೈನ್ಸ್ಗಳೊಂದಿಗೆ ಸಿಕ್ಕಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.
Thank you so much.